Good morning Karnataka. ಈ ನಂದಿನಿ ಹಾಲು ಏನಿದೆ, ನಂದಿನಿ ಪ್ಯಾಕೆಟು, ಓಕೆ, ಇದು ಖಾಲಿಯಾಗಿರೋ ಪ್ಯಾಕೆಟು. ನಮ್ಮ ಅನಿಸಿಕೆ ಪ್ರಕಾರ ಅಥವಾ ಒಂದು ಮಾಹಿತಿ ಪ್ರಕಾರ, ಇನ್ಫ್ಯಾಕ್ಟ್ ನಂದಿನಿಯಲ್ಲಿ ಕೆಲಸ ಮಾಡೋರು ಹೇಳೋ ಪ್ರಕಾರ, ಈ ನಂದಿನಿ ಹಾಲಲ್ಲಿ ಸೆವೆಂಟಿ ಪರ್ಸೆಂಟ್ ಹಾಲಿರೋದು, ತರ್ಟಿ ಪರ್ಸೆಂಟು ನೀರನ್ನ ಮಿಕ್ಸ್ ಮಾಡ್ತಾರೆ ಅಂತ. ಒಂದು ದಿವಸಕ್ಕೆ ನಲವತ್ತೈದು ಲಕ್ಷ, ನಲವತ್ತೈದರಿಂದ ಐವತ್ತು ಲಕ್ಷ ಲೀಟರ್ ಹಾಲು ಪ್ಯಾಕೆಟ್ ರೂಪದಲ್ಲಿ ಬರ್ತದೆ. ಇದು ಒಂದು ಅರ್ಧ ಲೀಟರ್ ಪ್ಯಾಕೆಟು. ಒಂದು ಲೀಟರ್ ಪ್ಯಾಕೆಟ್ಗೆ ಹೆಚ್ಚು ಕಮ್ಮಿ ಎರಡು ಪ್ಯಾಕೆಟ್ ಎರಡು ಪ್ಯಾಕೆಟ್ ಪ್ಲಾಸ್ಟಿಕ್ ಬರ್ತದೆ. ದಿನ ಪ್ರತಿದಿನ ಈ ಪರಿಸರಕ್ಕೆ ನಂದಿನಿಯಿಂದ ಡ್ಯಾಮೇಜ್ ಆಗ್ತಾ ಇರುವಂತ ಹಾನಿ ಈ ರೀತಿ ಐವತ್ತು ಈ ರೀತಿ ಒಂದು ಕೋಟಿ ಏನೋ ಹೊಡಿಕೊಲ್ಲ ಈ ರೀತಿ ಒಂದು ಕೋಟಿ ಪ್ಯಾಕೆಟು ಒಂದು ಕೋಟಿ ಪ್ಯಾಕೆಟು ಪ್ರತಿದಿನ ನಂದಿನಿಯವರಿಂದ ಪರಿಸರಕ್ಕೆ ಆಡಾಗ್ತಾ ಇದೆ. ಇದೆಲ್ಲ ಇದೆಲ್ಲ ತಯಾರಾಗೋದು ಏನೋ ಆಲ್ this ಏನೋ ಗೆಟ್ ಪ್ರಿಪೇರ್ಡ್ ಬೈ ಏನೋ ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ನ ನಾವು ನಾವು ತಯಾರು ಮಾಡ್ಬೇಕಾದ್ರೆ ಸಿಗುವಂಥ ಬೈ ಪ್ರಾಡಕ್ಟ್ ಆಯಿತು ಈ ಪ್ಲಾಸ್ಟಿಕ್ಕು. ಈ ಪ್ಲಾಸ್ಟಿಕ್ಕನ್ನು ಈ ಪ್ಲಾಸ್ಟಿಕ್ ಬದಲು ನೋಡಿ, ಇದು ನಂದಿನಿಯವರ ಬಾದಾಮ್ ಮಿಲ್ಕ್ ಈ ಬಾಟಲ್ ಕೊಡ್ತಾರೆ. ನಾವ್ ಹೇಳೋದಂದ್ರೆ ಸೇಮ್ ಇದೇ ನಂದಿನಿ ಮಿಲ್ಕನ್ನು, ಇದೇ ನಂದಿನಿ ನಂದಿನಿ ಪ್ಯಾಕೆಟಲ್ಲಿ ಬರ್ತಾ ಇರುವಂಥ ನಂದಿನಿ ಮಿಲ್ಕನ್ನು ಈ ರೀಫಿಲ್ ಈ ರೀ ಕೊಕೊಕೋಲಾ ಇದೆಯಲ್ಲ, ಕೊಕೊಕೋಲಾ ಬಾಟಲ್ ಹಾಕ್ತಾರೆ. ಸೊ ಆ ರೀತಿ ಕ್ಯಾಸ್ಟೆಡ್ ಬಾಟ್ಲ್, ಅನ್ಬ್ರೇಕಬಲ್ ಬಾಟ್ಲ್ಸ್ ಅಲ್ಲಿ ಕೊಟ್ಟು ಮತ್ತೆ ಮಾರನೇ ದಿವಸ ಅದೇ ಅದೇ ಬಾಟಲ್ನ ಬಳಸ್ಕೊಳ್ಬೋದು. ಪ್ರತಿದಿನ ಈ ಕುಡಿಯೋ ಹಾಲಿಂದ, ನಂದಿನಿ ಕುಡಿಯೋ ಹಾಲಿಂದ ಒಂದು ಕೋಟಿಗೂ ಹೆಚ್ಚು ಈ ಪ್ಲಾಸ್ಟಿಕ್ ಕವರ್ಗಳು ಪರಿಸರಕ್ಕೆ ಆಡಾಗ್ತಾ ಹೋಗುತ್ತೆ. ತಗೊಂಡೋಗಿ ಇವರೆಲ್ಲ ಬಿಸಾಕ್ತಾರೆ. ರೀಸೈಕಲ್ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಆಗ್ಬೋದು, ಮಿಕ್ಕಿದ eighty five percent it get ಏನೋ ಡಂಪ್ಡ್ ಇನ್ the ಭೂಮಿನಲ್ಲಿ ಬೀಳ್ತದೆ, ನಮಗೆ ಹಾನಿಕರ. ಡಿ ಕೆ ಶಿವಕುಮಾರ್ ತಮ್ಮ ಏನೋ ಏನೋ ಬೆಂಬಲ್ ಗಿಂಬಲ್ ಇದಕ್ಕೆಲ್ಲ ಅಧ್ಯಕ್ಷರು ಅಂತಂದ್ರು. ಯಾರು ಅಧ್ಯಕ್ಷ ಆದ್ರು ವೈಜ್ಞಾನಿಕವಾಗಿ ಬಿಲೀವ್ it R not, ಹಿಂದಿನ ಕಾಲದಲ್ಲಿ ಹಾಲು ಕ್ಯಾಸ್ಟರ್ಡ್ ಬಾಟ್ಲಲ್ಲಿ, I mean ಅದೇ ಸೋಡಾ ಬಾಟ್ಲ್ ಇದೆಯಲ್ಲ, ಆ ರೀತಿ ಬಾಟ್ಲಲ್ಲಿ ಪ್ರತಿದಿನ ಕೊಡ್ತಾ ಇದ್ರು. ಸೊ ಈ ಈ ಬಾಟಲ್ನ ಈ ರೀತಿ ಕ್ಯಾಸ್ಟರ್ಡ್ ಬಾಟಲ್ನ ಬಳಸೋದ್ರಿಂದ ಈ ರೀತಿ ಪ್ರತಿದಿನ ಒಂದು ಕೋಟಿಗೂ ಹೆಚ್ಚು ಕವರ್ ಪ್ರತಿದಿನ, ಅಂದ್ರೆ ನಲವತ್ತೈದು ಲಕ್ಷ ಲೀಟರ್ ಅಂತೆ. ಅಂದ್ರೆ ಅನ್ಕೊಳ್ಳಿ, ಅರ್ಧ ಲೀಟರ್ ಅಂತಂದ್ರೆ ಈ ರೀತಿ ಕವರ್ ಒಂದು ಕೋಟಿ ಕವರ್ ಪ್ರತಿದಿನ ಆ್ಯಡ್ ಆಗ್ತಾ ಹೋಗುತ್ತೆ. ಒಂದು ಕೋಟಿ ಕವರ್ ಆ್ಯಡ್ ಆಗ್ತಾ ಹೋದ್ರೆ ಪರಿಸರ ಮೇಲೆ ಏನ್ ಇಂಪ್ಯಾಕ್ಟ್ ಆಗುತ್ತೆ? ತಗೊಂಡೋಗಿ ಗ್ರೌಂಡಿಗೆ ಬಿಸಾಕ್ತಾರೆ, ಗ್ರೌಂಡಲ್ಲಿ ಅದು ಕಸಿಯಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದ್ರೂ ನಾವು this is ಈ ಕ್ಯಾಸ್ಟೆಡ್ ಬಾಟಲ್. ಆಮೇಲೆ ಈ ಬಾದಾಮ್ ಮಿಲ್ಕ್ ನಾನು ತಗೊಂಬಂದೆ, ಇದನ್ನ ವಾಪಸ್ ತಗೊಳಲ್ಲ, ರೀಸೈಕಲ್. ಇದು ಕಬಾಡಿ ವಾಲನು ತಗೊಳಲ್ಲ ಈ ಬಾಟಲ್ನ. ಇಲ್ಲ ಸರ್, ಇದನ್ನ ತಗೊಳಲ್ಲ ಅಂತಾನೆ. ಎಲ್ಲಿ ಬಿಸಾಡ್ಬೇಕು ಇದನ್ನ? ಇದು ಕೂಡ ಬಿಸಿ. ಸಿ, ನಂದಿನಿ ಮಾಡಿದ್ರೆ ಅದೆಲ್ಲ ಒಂದು ರೀತಿಯಲ್ಲಿ ಪರಿಸರಕ್ಕೆ ಹಾನಿ ಮತ್ತೆ ಒಂದು ರೀತಿ ಮೋಸ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟು ಕೋಟ್ಯಾಂತರ ರೂಪಾಯಿ ಪ್ಲಾಂಟ್ ಅನ್ನ ಹಾಕಿದ್ದೀರಾ, ಇಷ್ಟು ದೊಡ್ಡ ವ್ಯವಹಾರ ಮಾಡ್ತೀರಾ, ಪರಿಸರಕ್ಕೆ ಹಾನಿ ಆಗದಿದಂಗೆ ಸೋಡಾ ಬಾಟಲ್ ತರ ನಂದಿನಿದು ಬಾಟ್ಲಲ್ಲಿ ನಿಮ್ಗೆ ಕೊಡಕ್ಕೆ ಏನ್ ಪ್ರಾಬ್ಲಮ್ಮು? ಪರಿಸರವನ್ನ ಉಳಿಸ್ಬೇಕು ಅಂದಿದ್ರೆ ಇವೆಲ್ಲ ಮಾಡಿದ್ರೆ ಯಾವನ ಅಧ್ಯಕ್ಷನಾದ್ರೂ ಯಾವ ಡಿ ಕೆ ಶಿವಕುಮಾರ್ ತಮ್ಮ ಡಿ ಕೆ ಸುರೇಶ್ ಆಗಿದಂತೆ ಬದಲಾವಣೆ ಮಾಡ್ಲಿನಪ್ಪ, ಪರಿಸರಕ್ಕೆ ಡ್ಯಾಮೇಜ್ ಆಗ್ತದಂತೆ ಮಾಡಲ್ಲ. ಸುಮ್ಮನೆ ಅವ್ರಿಗೆಲ್ಲ ಅಧಿಕಾರ ಬೇಕು ಬಿಟ್ರೆ ಆ, ಪ್ರತಿದಿನ ಇದನ್ನ ಬಿಸಾಕ್ಬೇಕು ನೋಡಿ. ಇದನ್ನ ಎಲ್ಲಿ ತಗೊಂಡು ಬಿಸಾಡೋದು? ಹಾ, this what. Thank you. ಪರಿಸರಕ್ಕೆ ನಂದಿನಿ ಮ್ಯಾನೇಜ್ಮೆಂಟ್ ಇನ್ಮುಂದಾದ್ರೂ ಈ ರೀತಿ ಕ್ಯಾಸ್ಟೆಡ್ ಬಾಟ್ಲಲ್ಲಿ ಪ್ಲಾಂಟ್ಗಳನ್ನ ಟ್ರಾನ್ಸ್ಫಾರ್ಮೇಶನ್ ಮಾಡಿ ಕ್ಯಾಸ್ಟೆಡ್ ಬಾಟ್ಲ್ಗಳಲ್ಲಿ ಹಾಲನ್ನ ತುಂಬಿಸುವಂತ ಕೆಲಸ ಮಾಡಬೇಕು. ನಾವು ಪೂರ್ತಿ ಕಾಸು ಕೊಡ್ತೀವಿ, ನೀರ್ ಬಿಡಿಸ್ಕೊಟ್ರೆ ಖಂಡಿತವಾಗಿ ಕೇಸ್ ಹಾಕ್ತೀವಿ ನಿಮ್ಮ ಮೇಲೆ. Thank you.